ಕೆಲವೊಂದು ಕಡೆ ಎಲ್ಲ ಒಬ್ಬೊಬ್ರು ಅಕೌಂಟಲ್ಲಿ 10-10 ಲಕ್ಷ ಅಂತ ಸಾಲ ತೋರಿಸ್ತಿದೆಯಂತೆ. ಅವ್ರೇನೋ ವೆಹಿಕಲ್ ತಗೊಳಕ್ ಹೋದ್ರೆ ಅಲ್ಲಿ 10 ಲಕ್ಷ ಸಾಲ ಇದೆ ಅಂತ ಹೇಳ್ತಾರಂತೆ.
ಹಾಂ ಸರ್.
ಅದು ಜನ ಗಾಬರಿ ಆಗ್ಬಿಟ್ಟವ್ರೆ, 10 ಲಕ್ಷ ನಂದು ಇಲ್ವೇ ಇಲ್ವಾ ಅಂತ ಇಲ್ಲಿ ಚೆಕ್ ಮಾಡಿಸಿದಾಗ 10 ಲಕ್ಷ ಇದೆಯಂತೆ. ಇದು ಜನಗಳಿಗೂ ತಗೊಳ್ಳಲ್ಲ 10 ಲಕ್ಷ.
ಇದು
ಅದು ಧರ್ಮಸ್ಥಳ ಸಂಘದಲ್ಲಿ ನಿಮ್ಮ ಅಕೌಂಟಲ್ಲೇ ಅದು ಇರುತ್ತೆ.
ಹೌದು.
ಬಟ್ ಇದು ಮನೆ ಹಾಳು ಕೆಲಸ ಅಲ್ವಾ?
ಹೌದು ಸರ್.
ನಿಮ್ಮ ಕಡೆನೂ ಹಾಗೆ ನಡೀತಾ ಇದೆಯಾ?
ಹ್ಞೂ ಸರ್, ಹಂಗೆ ನಡೀತಾ ಇದೆ. ಕೆಲವರು ಎಲ್ಲ ಚೆಕ್ ಮಾಡಿಸ್ತಿದ್ದಾರೆ, ಆ ಥರ ತೋರಿಸ್ತಿದೆಯಂತೆ ಎಲ್ಲರಿಗೂ. ಅವ್ರಿಗೂ 10 ಲಕ್ಷ ತೋರಿಸ್ತಾ ಇದೆಯಂತೆ,
10-10 ಲಕ್ಷ ತೋರಿಸ್ತಾ ಇದೆ.
ತೋರಿಸ್ತಿದೆಯಂತೆ ಒಂದೊಂದು ಪಾರ್ಟಿ ಮೇಲೆ 10 ಲಕ್ಷ. ಈಗ ಅವರೆಲ್ಲ ಚೆಕ್ ಮಾಡಕ್ಕೆ ಹೋದರೆ, ಬೇರೆ ಫೈನಾನ್ಸ್ ಕೂಡ ಲೋನ್ ತಗೊಳಕ್ಕೆ ಹೋದರೆ, ಧರ್ಮಸ್ಥಳ ಸಂಘದಲ್ಲಿ ನಿಮ್ದು 10 ಲಕ್ಷ ಲೋನ್ ತೋರಿಸ್ತೈತೆ, ಕೊಡಕ್ಕೆ ಬರಲ್ಲ ಅಂತ ಹೇಳ್ತಾರಂತೆ ಬೇರೆ ಫೈನಾನ್ಸ್.
ಹಾಂ, ಅಯ್ಯೋ, ಜನಗಳಿಗೆ ಪ್ರಶ್ನೆ ಮಾಡೋ ಧೈರ್ಯನೇ ಇಲ್ವಾ? ಅದು ಹೆಂಗ್ ಬಂತು 10 ಲಕ್ಷ, ಹೆಂಗ್ ಬಂತು ಅಂತ ಕೇಳೋಕ್ಕಾಗ್ತಿಲ್ಲ ಅವ್ರಿಗೆ.
ಹಾಂ ಸರ್, ಕೇಳಲ್ಲ ಅವರು ಜನ.
ಅವ್ರ ಮನೆ ಹಾಳು ಮಾಡ್ಕೊಂಡ್ರು ಬಿಡಿ ಹಂಗಾರೆ. ಅಲ್ಲ, ಈಗ 1 ರೂಪಾಯಿ ಕಮ್ಮಿ ಆದ್ರೂ ಕೂಡ ಚೆಕ್ ಬೌನ್ಸ್ ಆಗ್ಬಿಡುತ್ತೆ.
ಹಾಂ ಸರ್.
ಈಗ ಬ್ಯಾಂಕ್ನಲ್ಲಿ 20 ಪೈಸಾ, 25 ಪೈಸಾ, 15 ಪೈಸಾ ಅಂತಂದ್ರೂ ಕೂಡ ಲೆಕ್ಕ ಇರುತ್ತೆ ಅದು.
ಹಾಂ ಹೌದು ಸರ್, ಕರೆಕ್ಟ್.
ಬರೀ ನಿಮ್ಗೆ 10 ಪೈಸಾ ಕಮ್ಮಿ ಆದ್ರೂ ಕೂಡ ಚೆಕ್ ಬೌನ್ಸ್ ಆಗ್ಬಿಡುತ್ತೆ.
ಹೌದು ಸರ್. ಹೌದು ಸರ್.
ಅಂದ್ರೆ ಇವ್ರಿಗೆ 10 ಲಕ್ಷ ಬ್ಯಾಂಕಲ್ಲಿ ಹಾಕೊಂಡು ಸಾಲ ಮಾಡಿಸ್ಬಿಟ್ಟು ಇಟ್ಟಿದ್ದಾರೆ ಅಂತಂದ್ರೆ ಈ ಜನಗಳಿಗೆ ಅರ್ಥನೇ ಆಗ್ತಿಲ್ವಾ?
ಹ್ಞೂ ಸರ್.
ಲೈಫ್ ಹಾಳು ಮಾಡ್ಕೊಂಡ್ರು ಅಂತ, ಇವರು ಮನೆ ಹಾಳು ಮಾಡ್ಕೊಂಡ್ರು ಅಂತ. ಅಲ್ಲ, ಧರ್ಮಸ್ಥಳ ಸಂಘದವರು ಇಷ್ಟೊಂದು ನಟೋರಿಯಸ್ಸಾ?
ಧರ್ಮಸ್ಥಳ ಸಂಘದವ್ರು ಏನು ಮಾಡೋಕ್ಕೂ ನಾ ಏನು ಮಾಡಿದ್ರು ನಮ್ಮದೇ karnataka ಉದ್ಧಾರ ಮಾಡ್ತಿದ್ದೀವಿ ಅಂತ ಅವ್ರು ತಿಳ್ಕೊಂಡಿದ್ದಾರೆ. ಜನಕ್ಕೆ ಇನ್ನೂ ಬುದ್ಧಿ ಬಂದು ಗೊತ್ತಿಲ್ಲ.
ಅಲ್ಲ, ಅವ್ರಿಗೆ ಯಾವ ಥರ ಒಂದ್ಸಲ ಬುದ್ಧಿ ಬಂದೇ ಬರುತ್ತೆ ಜನಕ್ಕೆ ಬಿಡಿ, ಬಂದೇ ಬರುತ್ತೆ.
ಹೌದು ಸರ್.
ಏನು ಶುರು ಆಗಿದೆಯಲ್ವಾ ಬುದ್ಧಿ ಬರೋದಕ್ಕೆ?
ಆಗಿದೆ ಆಗಿದೆ ಆಗಿದೆ, ನಿಧಾನಕ್ಕೆ ಆಗ್ತಾ ಇದೆ ಸರ್.
ನಾನು ಕೇಳ್ತಿರೋದು ಇಷ್ಟೇ, ಒಬ್ಬೊಬ್ಬರ ಅಕೌಂಟಲ್ಲಿ 10-10 ಲಕ್ಷ ಹೆಂಗ್ ಹಾಕ್ತಾ ಇದ್ದಾರೆ ಇವರು?
ಲೋನ್ ಕೊಡ್ತಾ ಇಲ್ಲ ಸರ್ ಅವ್ರು. 10 ಲಕ್ಷ ಏನು ಕೊಡ್ತಿಲ್ಲ, ಕೊಡ್ತಿರೋದು 2 ಲಕ್ಷ.
ಹಾಂ ಹಾಂ
ಆದರೆ ಅವರು ಚೆಕ್ ಮಾಡ್ಸಕ್ಕೆ ಹೋದರೆ 10 ಲಕ್ಷ ಲೋನ್ ತೋರಿಸ್ತೈತೆ. ಅದು ಯಾರು ಕೇಳ್ತಾ ಇಲ್ಲ ಓಪನ್ ಆಗಿ ಬಂದು.
ಹ್ಞೂ, ಜನ ಏನಂತಿದ್ದಾರೆ ಹೋಗ್ಲಿ,
ಅದೇ ಹಿಂಗೆ ಕೇಳ್ತಾರೆ, ಮತ್ತು ಅವ್ರು ಹಂಗೆ ಸುಮ್ಮನೆ ಆಗ್ತಾರೆ. ಅವ್ರು ಸೂಪರ್ವೈಸರ್ ಮೇಲೆ ಹೇಳ್ತಾರೆ, PO ಮೇಲೆ ಹೇಳ್ತಾರೆ, ಹಂಗೆ ಸುಮ್ಮನೆ ಆಗ್ತಾರೆ.
ಸುಮ್ಮನಾಗ್ಬಿಡ್ತಾರೆ. ಹ್ಮ್,
ಲೋನ್ ಬರ್ತಿಲ್ಲ, ಈಗೆಲ್ಲ ಸಿಬಿಲ್ ಹೋಗಿತ್ತು ನಿಮ್ಮದು, ಅದಕ್ಕೆ ಹಂಗೆ ತೋರಿಸ್ತೈತೆ ಅಂತ ಹಾಕ್ಯಂತಾರೆ ಇವರು.
ಒಬ್ಬೊಬ್ಬರ ಅಕೌಂಟಲ್ಲಿ ಸಿಬಿಲ್ ಹೋಯ್ತು ಅಂತ ವಾರ ವಾರ ದುಡ್ಡು ಕಟ್ತಾ ಇದ್ರಲ್ಲ, ಹೆಂಗ್ ಸಿಬಿಲ್ಸ್ ಹೋಗುತ್ತೆ?
ಹಾಂ,
ಹೋಗ್ಲಿ, ಸಿಬಿಲ್ಗೆ ಲಿಂಕ್ ಆಗಿದ್ಯಾ? ಈಗೆಲ್ಲ ಲಿಂಕ್ ಮಾಡ್ಬಿಟ್ರ ಅವರು ಅಂತ ಜನಗಳು ಫಸ್ಟ್ ಅದು ಅರ್ಥ ಮಾಡ್ಕೋಬೇಕು.
ಅದನ್ನು ಕೇಳಿದೆ ಸರ್ ಬೆಳಿಗ್ಗೆ.
ಹಾಂ
ಅವ್ನು ಸೂಪರ್ವೈಸರ್ ಬೆಳಿಗ್ಗೆ ಅದನ್ನು ಕೇಳಿದೆ ನಾನು.
ಹಾಂ
ನಿಮಗೆ ತಿಳಿದಂಗೆಲ್ಲ ಮಾಡ್ತೀರಾ, ವಾರ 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 ಮೀಟ್ರ್ ಬಡ್ಡಿ ತಗೊಂಡು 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 karnataka ಅರ್ಧ ಹಾಳು ಮಾಡಿದ್ರ ನೀವು.
ಹಾಂ
ಇನ್ನು ಎಷ್ಟು ಹಾಳು ಮಾಡ್ಬೇಕು ಅಂತ ಮಾಡಿರ, ತಿಳಿದಂಗೆ ಮಾಡ್ತೀರಿ ನೀವು.
ಹ್ಞೂ,
ರೆಕಾರ್ಡ್ ತರ್ತೀನಿ ರೆಕಾರ್ಡ್ ತರ್ತೀನಿ ಅಂತ 6 ತಿಂಗಳಿಂದ ಇನ್ನೂ ರೆಕಾರ್ಡ್ ತರೋಕ್ಕಾಗಿಲ್ಲ ಅವನ ಕೈಲಿ.
ಓಕೆ, ರೆಕಾರ್ಡ್ ತರಲಿ ಅಂತ ನೀವು ಸಾಲ ಕಟ್ಟೋದನ್ನ ಬಿಟ್ಟಿದ್ರಿ, ರೆಕಾರ್ಡ್ ಇದುವರೆಗೂ ತರಲಿಲ್ಲ.
ಹೌದು, ಇದುವರೆಗೂ ತಂದಿಲ್ಲ ಸರ್ 6 ತಿಂಗಳಿಂದ.
ಹಾಂ, ಈಗ ನೋಡಿದ್ರೆ ಸಾಲನೇ ರಿನ್ಯೂವಲ್ ಮಾಡ್ಕೊಂಬಿಟ್ಟವ್ರೆ.
ಹಾಂ ಸರ್, 1100 ರೂಪಾಯಿ ಕಟ್ತಿದ್ದೆ, 700 ಚಿಲ್ಲರೆ ಕಟ್ಟಂಗೆ ಮಾಡಿದ್ದಾರೆ. ಈಗ ಯಾರನ್ನು ಕೇಳಿ ಮಾಡಿದೆ ಅಂದರೆ ನಾನೇ ಮಾಡಿದೆ ಅಂತ ಹೇಳ್ತಿದ್ದಾರೆ ಬೆಳಿಗ್ಗೆ.
ಹ್ಞೂ ಹಾಂ, ಮೊದಲು 10 ರೂಪಾಯಿ ಕಡಿಮೆ ಆದರೆ ಇಸ್ಕೋತಾ ಇರಲಿಲ್ಲ, ಮೊದಲು 10 ರೂಪಾಯಿ ಕಮ್ಮಿ ಆದರೆ ಇಸ್ಕೋತಾ ಇರಲಿಲ್ಲ.
ಯಾರನ್ನು ಕೇಳಿ ಮಾಡಿದೆ ಅಂದರೆ ಗೊತ್ತಿಲ್ಲ. ಹ್ಞೂ ಸರ್.
ಇವಾಗ ನಿಮ್ಮ ಸೈನ್ ಇಲ್ದೇ ನಿಮ್ಮ ಸಾಲನ ರಿನ್ಯೂವಲ್ ಮಾಡಿಸ್ಕೊಂಡ್ರು ಅಂದ್ರೆ ನಿಮ್ಮ ಅಕೌಂಟಲ್ಲಿ ಇನ್ನೆಷ್ಟಿಷ್ಟು ಕಳ್ತನ ಮಾಡಿದ್ದಾರೋ, ಏನು ಕತೆನೋ ಇವರು?
ಹ್ಞೂ ಸರ್.
ಹಾಂ, ವೀರೇಂದ್ರ ಹೆಗಡೆಯವರು ದೇವರು ದೇವರು ಅಂತಾರೆ, ದೇವತಾ ಮನುಷ್ಯ ಅಂತಾರೆ, ಏನು ಈ ಥರ ಕೆಟ್ಟ ಕೆಲಸನಾ ಯಾರು ಮಾಡ್ತಿರೋದು?
ಎಲ್ಲದೂ ಮಾಡ್ತಾರೆ ಸರ್ ಇವರು. ಅದೇ ಮತ್ತೆ ದೇವರು ದೇವ್ರು ಹಿಂಗೆ ಮಾಡೋದು ಸರ್.
ಇದೆಲ್ಲ ದಿನನಿತ್ಯ ನೋಡ್ತಾ ಇದ್ದಾರೆ ಅವರು, ನಮ್ಮ ವಿಡಿಯೋಗಳು ನೋಡ್ತಾ ಇದ್ದಾರೆ, ಆದ್ರೂ ಕೂಡ ಯಾರಿಗೂ ಹೆದರದೆ ಮಾಡ್ತಾ ಇದ್ದಾರೆ ಇವರು ಅಂದ್ರೆ ಎಷ್ಟು ಧೈರ್ಯ ರೀ ಇವ್ರಿಗೆ, ಅನ್ಯಾಯ ಮಾಡಿದ್ರು.
ಹೌದು ಸರ್.
ಈಗ ಜನಗಳಿಗೆ ಯಾರು, ಈಗ ನಾ ಜನಗಳಿಗೆ ನಿಮ್ಮ ಮುಖಾಂತರ ಕೇಳ್ಕೊತೀನಿ, ಯಾರು 10-10 ಲಕ್ಷ ಅಕೌಂಟಲ್ಲಿ ತೋರಿಸ್ತಾ ಇದ್ರೆ ದಯವಿಟ್ಟು ಈಗಲೇ ಹೋಗಿ ಯಾವ್ದಾದ್ರು ಗಾಡಿ ತಗೊಳಕ್ಕೋ ಅಥವಾ ಫ್ರಿಜ್ ತಗೊಳೋದಕ್ಕೋ ಅಥವಾ ಬೇರೆ ಏನಾದ್ರು ತಗೊಳೋದಕ್ಕೋ ಲೋನ್ ಹತ್ರ ಹೋಗಿ.
ಸರ್. ಹಾಂ ಸರ್.
ಅವ್ರು ನಿಮ್ಗೆ ಹೇಳ್ತಾರೆ ಸಿಬಿಲ್ ಸ್ಕೋರ್ ಎಷ್ಟಿದೆ, ಎಷ್ಟು ಲಕ್ಷ ನಿಮ್ಮ ಅಕೌಂಟಲ್ಲಿ ಸಾಲ ಇದೆ ಅಂತ.
ಹಾಂ ಸರ್.
ಹಂಗಾದ್ರೂ ವಾಪಸ್ ಬಂದು ಧರ್ಮಸ್ಥಳ ಸಂಘದವ್ರಿಗೆ ಕ್ಯಾಕರ್ಸಿ ಉಗಿಯಕ್ಕೆ ಹೇಳಿ.
ಹಾಂ ಸರ್. ಹಾಂ ಸರ್.
ಅಲ್ಲ, ಜನಗಳಿಗೆ ಬದುಕಬೇಕು ಅಂದ್ರೆ ಧೈರ್ಯವಾಗಿ ಪ್ರಶ್ನೆ ಮಾಡ್ಕೊಂಡು ಬದುಕೊಳ್ಳಿ, ಇಲ್ಲಾಂದ್ರೆ ನಾವೇನು ಮಾಡೋಕ್ಕಾಗಲ್ಲ.
ಹೌದು ಸರ್.
ನಾನು ಇವಾಗಲೇ ಹೇಳಿದ್ದೀನಿ, ಆಮೇಲೆ ನಮ್ಮ ಮಾತು ಕೇಳ್ಕೊಂಡು ನಾವು ಕಟ್ಟಲಿಲ್ಲ ಅನ್ನೋದೆಲ್ಲ ಬೇಡ.
ಹೌದು ಸರ್.
ಈಗಲೇ ಹೋಗಿ ಈಗಲೇ ಪ್ರಶ್ನೆ ಮಾಡಿ, ಈಗಿಂದಲೇ ಪ್ರಶ್ನೆ ಮಾಡೋಕೆ ಶುರು ಮಾಡಿ.
ಹಾಂ ಸರ್.
ಈಗ ನಿಮ್ಮ ಅಕೌಂಟ್ ಚೆಕ್ ಮಾಡ್ತೀನಿ ಮುಂಚೆ ಫಸ್ಟು.
ಹ್ಞೂ ಸರ್, ಮಾಡಿಸ್ತೀನಿ ಸರ್ ಹಂಗಾದ್ರೆ. ನಾನು ಮಾಡಿಸ್ತೀನಿ.
ಮಾಡಿಸ್ಬಿಟ್ಟು ನನಗೆ ಕಾಲ್ ಮಾಡಿ. ಎಷ್ಟು ಜನಕ್ಕೆ ನಿಮ್ಮ ಹಳ್ಳಿಲಿ 10-10 ಲಕ್ಷ ಸಾಲ ತೋರಿಸ್ತಾ ಇದೆ ಇದು?
ಓಕೆ ಸರ್, ನಾಳೆ. ಎಲ್ಲರಿಗೂ ತೋರಿಸ್ತಿದೆ ಸರ್, ಭಾಳ ಜನಕ್ಕೆ ತೋರಿಸ್ತಾ ಇದೆ. ಆದರೂ ಜನ ಭಯ ಬೀಳ್ತಿದಾರೆ ಹೋಗಿ ಕೇಳೋಕ್ಕೆ. ಆಮೇಲೆ ಅವ್ರಿಗೇನು ಏನಾರ ಒಂದು ಹೇಳ್ತಾರೆ.
ಏನಂತಾರಂತೆ?
ಹಾಂ, ಏನಂತಾರೆ ಅಂದರೆ ಅದು ಅದೇ ಗ್ರೂಪಿಂದ ಎಲ್ಲರಿಗೂ ಹಂಗೆ ತೋರಿಸುತ್ತೆ, ಅದಕ್ಕೇನಾಗಲ್ಲ ನಿಮಗೆ ಅಂತ ತೋರಿಸ್ತಾರೆ ಅವರು.
ಸುಮ್ಮನೆ ತೋರಿಸುತ್ತೆ ಅಂತ. 1 ರೂಪಾಯಿನೂ ಹೆಚ್ಚು ಕಮ್ಮಿನೂ ಕೊಡಲ್ಲ ಬ್ಯಾಂಕ್ನವರು. 1 ರೂಪಾಯಿ ಕಡಿಮೆ ಆದರೂ ಚೆಕ್ ಬೌನ್ಸ್ ಆಗುತ್ತೆ, 1 ರೂಪಾಯಿ ನಿಮಗೆ EMI clear ಆಗಲ್ಲ.
ಹೌದು ಸರ್.
ಅಂತಂದ್ರೆ 10 ಲಕ್ಷ ಸಾಲ ತೋರಿಸ್ತಾ ಇದೆ.
ಹೌದು ಸರ್.
ಕೆಲವೊಂದು ಕಡೆ ವೆಹಿಕಲ್ ತಗೊಳಕ್ ಹೋದಾಗ ಅಲ್ಲಿ ನಿಮ್ದು 10 ಲಕ್ಷ ಇದೆ, ನಾನು ವೆಹಿಕಲ್ ಕೊಡಲ್ಲ ಅಂತ ಅವ್ರು ಅಲ್ಲಿ ಕೆಲವರು ಮಂಡ್ಯ ಕಡೆ ಎಲ್ಲ ಹಂಗೆ ಆಗಿದೆ ಹೇಳ್ತಾ ಇದ್ದಾರೆ.
ಹ್ಞೂ ಸರ್. ಹ್ಞೂ ಸರ್.
ಈ ಹಳ್ಳಿ ಜನಗಳಿಗೆ ಬುದ್ಧಿ ಇಲ್ವಾ?
ಹ್ಞೂ ಸರ್.
10 ಲಕ್ಷ ಹೆಂಗ್ ತೋರಿಸ್ತಾ ಇದೆ, ಮುಂದೆ ಪ್ರಾಬ್ಲಮ್ ಆಗುತ್ತೆ ಅಂತ ಅವ್ರು ನಿಮ್ ಜುಟ್ಟು ಹಿಡದೇ ಇಡ್ತಾರೆ, ಮನೆ ಹಾಳು ಮಾಡೇ ಮಾಡ್ತಾರೆ.
ಅವ್ರು ಹಂಗೆ ಸರ್, ಅವ್ರು ಎಷ್ಟು ಹೇಳಿದ್ರು ಅಷ್ಟೇ, ಜನ ಇನ್ನೂ ಬುದ್ಧಿ ಕಲಿತಾ ಇಲ್ಲ.
ಹಾಂ ಹಾಂ ಹಾಂ.